ಆ ಪುಟ್ಟ ಮಗು ಅಳುತ್ತೆ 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 ಅಳ್ತಾನೆ ಇರುತ್ತೆ. ನಾವು ಎಷ್ಟು ಅಂತ ಸಮಾಧಾನ ಮಾಡೋದು, ಎಷ್ಟು ಅಂತ ಹೆದರ್ಸೋದು. ಪುಟ್ಟ ಮಗುಗೆ ಮೋಷನ್ನು ಚೆನ್ನಾಗಿ ಆಗಿಲ್ಲ, ಕಾಲ ಕಾಲಕ್ಕೆ ಕ್ರೋಢೀಕರವಾಗಿರತಕ್ಕಂತಹ ಮಲ ಹೊರಗೆ ಬಂದಿಲ್ಲ ಅಂದ್ರೆ ಆಗಬಹುದಾದಂತಹ ದೊಡ್ಡ ಸಮಸ್ಯೆ ಅಂದ್ರೆ ಏನು ರೆಮಿಡಿ? ಅಷ್ಟು ಉಗುರು ಬೆಚ್ಚಗಿರ್ತಕ್ಕಂತಹ ಅವಸ್ಥೆಯಲ್ಲಿ ಕಿಬ್ಬ ಹೊಟ್ಟೆ ಮೇಲೆ ಒಂದೆರಡು ಪುಟ್ಟ ವಿಳ್ಯದೆಲೆನ ಪ್ಯಾಕ್ ಮಾಡೋದು one of the best remedies. Value added effect ಏನು ಗೊತ್ತಾ? ಮತ್ತಷ್ಟು ಊಟ ಬೇಕು. ಇಷ್ಟು ಇಷ್ಟೇ ಇಷ್ಟು ಉಪ್ಪು ತುಪ್ಪ ಕೊಡ್ತಾ ಇದ್ರೆ ಮಗು ಮತ್ತಷ್ಟು ಗಲಾಟೆ ಮಾಡಿ ಕರೆಯುತ್ತೆ, ಅಮ್ಮ ಸಾಲ್ತಲ್ಲ ಇನ್ ಸ್ವಲ್ಪ ಕೊಡು ನಂಗೆ, ಇನ್ನು ಇಷ್ಟೇ ಇಷ್ಟು ಕೊಡ್ತಿಲ್ಲ ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸಿ ಎ ಕಿಶೋರ್. ಯಾವುದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ? ಅನೇಕರು ಮಾಹಿತಿ ಮೇಲೆ ಮಾಹಿತಿ ಕಳಿಸ್ತಾ ಇದ್ದಾರೆ. ಮಲಬದ್ಧತೆ, ಕಾನ್ಸ್ಟಿಪೇಷನ್ ಬಗ್ಗೆ ಹೇಳಿ. ಅದರಲ್ಲೂ ಕೂಡ ಪುಟ್ಟ ಮಕ್ಕಳ ಕಾನ್ಸ್ಟಿಪೇಷನ್ ತುಂಬ ದೊಡ್ಡ ಸಮಸ್ಯೆ. ಯಾಕಂದ್ರೆ ದೊಡ್ಡವ್ರು ಹೇಳ್ಕೊತಾರ್ರಿ, ನಾನು ನಿಮ್ಗೆ ಹೇಳ್ಬೋದು, ನೀವು ನನಗೆ ಹೇಳ್ಬೋದು, ಯಾಕೋ ಬೆಳಗಿಂದ ಮೋಷನ್ ಆಗ್ತಾ ಇಲ್ಲ, ವಾರದಿಂದ ಸರಿಯಾಗಿ ವಾಶ್ರೂಮ್ಗೆ ಕ್ಲಿಯರ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ, ಏನೋ ಒಂಥರ ಹಿಂಸೆ ಆಗ್ತಿದೆ ಅಂತ ಪರಸ್ಪರ ಮಾತು ಬರ್ತಕ್ಕಂಥವ್ರು ಹೇಳ್ಕೊಬೋದು. ಪುಟ್ಟ ಮಕ್ಕಳು ಹೇಳ್ಕೊಳ್ಳೋಕ್ಕೆ ಗೊತ್ತಾಗಲ್ಲ. ಆ್ಯಂಡ್ ಇವತ್ತಿನ ಆಧುನಿಕ ಬಾಣಂತಿಯರು, ಆಧುನಿಕ ತಾಯಿಯಂದರಿಗೆ ಮೊದಲಾದರೆ ಅಜ್ಜಿಯರು ಮನೇಲಿ ಇರ್ತಾಯಿದ್ರು, ಹತ್ತು ಹದಿನೈದು ಮಕ್ಕಳು, ಹೊರಗಿತ್ತೀರು ನಾದ್ನೀರು ಮಕ್ಕಳು ಎಲ್ಲ ಒಟ್ಟಿಗೆ ಬೆಳೀತಿದ್ವು, ದೊಡ್ಡ ಕುಟುಂಬಗಳು. ಪಕ್ಕದಲ್ಲಿ ಮಗು ಅಳ್ತಾ ಇದ್ರೆ ಚಿಕ್ಕಮ್ಮನೋ ನಾದ್ನೀನೋ ವಾರಗಿತ್ತಿನೋ ಹೇಳ್ತಾ ಇದ್ಲು, ಏಯ್ ಮಗು ಮೋಷನ್ ಆಗಿದೆಯಲ್ಲ ಸರಿಯಾಗಿ ನೋಡು ಅಂತ. ಇವತ್ತು ಒಂದು ತಾಯಿ ಒಂದು ಮಗು ನೋಡ್ಕೊಳ್ಳುತ್ತೆ. ಆ ತಾಯಿ ಕೂಡ ಅನಿವಾರ್ಯ ಕಾರಣಗಳಿಂದ ಕೆಲ್ಸಕ್ಕೆ ಹೋಗ್ಬಿಡೋದ್ರಿಂದ ಯಾವುದೋ ಒಂದು ಕೇರ್ ಟೇಕರು ಆ ಮಗುನ ಬೆಳಗಿಂದ ರಾತ್ರಿವರೆಗೂ ಅಥವಾ ಟ್ವೆಂಟಿ ಫೋರ್ ಅವರ್ಸು ನೋಡಿಕೊಂಡ್ರು ಹೆಚ್ಚೇನಿಲ್ಲ. ಆ ಥರದ ಪರಿಸ್ಥಿತಿಗೆ ಇವತ್ತು ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ನಾವೆಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ. ಯಾಕಂದರೆ ನಾವೆಲ್ಲ ಜಗತ್ತಿನಲ್ಲಿ ತುಂಬ ಫಾಸ್ಟಾಗಿ ಬೆಳಿಬೇಕು ಅಂತಕ್ಕಂಥ ಹುನ್ನಾರ ಆಸೆಗಳನ್ನ ಇಟ್ಕೊಳ್ತಕ್ಕಂಥ ವರ್ಗ ನಾವಾಗಿರೋದ್ರಿಂದ. ಆ ಪುಟ್ಟ ಮಗು ಅಳುತ್ತೆ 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 ಅಳ್ತಾನೇ ಇರುತ್ತೆ. ನಾವು ಎಷ್ಟು ಅಂತ ಸಮಾಧಾನ ಮಾಡೋದು, ಎಷ್ಟು ಅಂತ ಹೆದರ್ಸೋದು. ಒನ್ ಆಫ್ the causes, ಪುಟ್ಟ ಮಗುಗೆ ಮೋಷನ್ನು ಚೆನ್ನಾಗಿ ಆಗಿಲ್ಲ, ಕಾಲ ಕಾಲಕ್ಕೆ ಕ್ರೋಢೀಕರವಾಗಿರತಕ್ಕಂತಹ ಮಲ ಹೊರಗೆ ಬಂದಿಲ್ಲ ಅಂದರೆ ಆಗಬಹುದಾದಂತಹ ದೊಡ್ಡ ಸಮಸ್ಯೆ ಅಂದರೆ ಕರುಳು ಬ್ಯಾನೆ, ಹೊಟ್ಟೆ ನೋವು, ಸಿಕ್ಕಾಪಟ್ಟೆ ಮಗು ಅಳೋದು, ರೆಸ್ಟ್ಲೆಸ್ ಆಗಿರೋದು. ಏನು ಮಾಡಿದ್ರು ಮಗುಗೆ ಸಮಾಧಾನ ಮಾಡೋಕ್ಕಾಗಲ್ಲ. ಏನು ರೆಮಿಡಿ? ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ಬೇಕಾ? ಹೋಗಿ ಡಾಕ್ಟರ್ ಹತ್ರ ಇಮಿಡಿಯೇಟಾಗಿ ತೋರಿಸ್ಬೇಕಾ? ಅಫ್ಕೋರ್ಸ್ ಎಮರ್ಜೆನ್ಸಿ ನೆಸಿಟಿ ಇದ್ದಾಗ ವೈದ್ಯಕೀಯ ನೆರವು, ಸಲಹೆ, ಮಾರ್ಗದರ್ಶನ ಅತಿ ಅವಶ್ಯಕ, ಬಹುಮುಖ್ಯ. ವೈದ್ಯರನ್ನು ಬಿಟ್ಬಿಟ್ಟು ನಾವಿವತ್ತು WhatsApp, Facebook university vice chancellor ನಾವೇ ಅಂತ ತೀರ್ಮಾನ ಮಾಡಿಕೊಂಡು ಔಷಧಿ ಕೊಟ್ಟು ಸಮಸ್ಯೆ ಆಗೋದು ಖಂಡಿತ ಅದನ್ನು ಪ್ರೋತ್ಸಾಹ ಮಾಡೋದೇ ಇಲ್ಲ. ಹಿರಿಯರು ತುಂಬ ಚೆನ್ನಾಗಿ ಹೇಳಿದ್ದಾರೆ, self medication is bad, self irritation is bad ಅಂತ. ಸೊ ತುಂಬ ನಿಯಂತ್ರಣದಲ್ಲಿ ನಾವು ನಮ್ಮ ಮನಸ್ಸನ್ನು ಇಟ್ಕೊಂಡು ನಮ್ಮ ಇತಿಮಿತಿಗಳಲ್ಲಿ ಮನೆ ಮದ್ದುಗಳ ಪ್ರಯೋಗವನ್ನು ಮಾಡಿಕೊಂಡು ಸಮಸ್ಯೆ ಪ್ರಾಥಮಿಕ ಪ್ರಾರಂಭಿಕ ಹಂತದಲ್ಲಿದ್ದಾಗ ಅದಕ್ಕೆ ನಿವಾರಣೆ, ಯಶಸ್ಸು ಮನೆ ಮದ್ದಿನ ಮುಖಾಂತರ ಸಿಗುತ್ತೆ ಅನ್ನೋಂತಹ ಭರವಸೆ ಇಟ್ಕೊಂಡು ಅದರ ಪ್ರಯೋಗ ಮಾಡ್ಬೋದು. ಸಮಸ್ಯೆ ದೀರ್ಘಕಾಲೀನವಾಗಿದೆ, ಅತ್ಯಂತ ತುರ್ತಿನ ಪರಿಸ್ಥಿತಿ ಇದ್ದಾಗ ವೈದ್ಯಕೀಯ ನೆರವು, ಮಾರ್ಗದರ್ಶನ, ಸಲಹೆ, ಸೂಚನೆ ತುಂಬ ಅನಿವಾರ್ಯ ಮತ್ತು ಅತ್ಯಗತ್ಯ ಅಂತಕ್ಕಂಥದ್ದನ್ನ ಒಂದು ತುಂಬ ಪ್ರಮುಖವಾದಂಥ ನನ್ನ ಮಾತಾಗಿ ನೀವು ಸ್ವೀಕರಿಸಬೇಕು ಅಂತ ನಾನು ಪ್ರಾರ್ಥಿಸ್ತೇನೆ. ಮಗುಗೆ ಹರಳೆ ಎಣ್ಣೆ ಗೊತ್ತಲ್ವಾ? ಸಿಂಪಲ್ ಹರಳೆ ಎಣ್ಣೆನ ಒಂದು ಬಾಣಲಿಲಿ ಚೂರು ಬೆಚ್ಚಗೆ ಮಾಡ್ಕೊಳ್ತಕ್ಕಂಥದ್ದು. ಒಂದು ವಿಳ್ಯದೆಲೆ, ಪಾನ್ ಲೀಫ್ ವಿಳ್ಯದೆಲೆ, ವಿಳ್ಯದೆಲೆನ ಚಪಾತಿ ಸುಟ್ಟಂಗೆ ತವಾಲಿ ಹರಳೆ ಎಣ್ಣೆ ಹಾಕ್ಬಿಟ್ಟು ಮೇಲೆ ಕೆಳಗೆ ಸ್ವಲ್ಪ ಅದನ್ನು ಬಾಡಿಸ್ಕೊಳ್ತಕ್ಕಂಥದ್ದು. ಮಗುವಿನ ಕಿಬ್ಬು ಹೊಟ್ಟೆಯ ಮೇಲೆ ತೆಳ್ಳಗಿರ್ತಕ್ಕಂಥ ಒಂದು ಪಂಚೆ ಬಟ್ಟೆ, ಎಲೆ ಬೆಚ್ಚಗಿರಬೇಕು. ನೀವು ಚಪಾತಿ ಥರ ಹರಳೆ ಎಣ್ಣೆಯಲ್ಲಿ ವೀಳ್ಯದೆಲೆನ ಹಿಂಗೆ ಹಿಂಗೆ ಮಾಡಿದಾಗ ಹೊಗೆ ಬರೋಷ್ಟು ಬಿಸಿ ಇರಬೇಕು. ಅದು ಒಂದೆರಡು ನಿಮಿಷ ಬಿಟ್ಟು ಅದು ಬಟ್ಟೆ ಮೇಲೆ ಹಾಕಿದಾಗ ನಿಮ್ಮ ಕೈಯನ್ನು ಬಟ್ಟೆ, ಕೈ ಮೇಲೆ ಬಟ್ಟೆ, ಬಟ್ಟೆ ಮೇಲೆ ಎಲೆ ಇಟ್ಟು ಆ ಬಟ್ಟೆ ಎಲೆನ ಟೆಂಪ್ರೇಚರ್ ನೀವು ಕೈಯಲ್ಲಿ ಫೀಲ್ ಮಾಡಿದಾಗ ನಿಮಗೆ ಆ ಆರಾಮಾಗಿದೆ ಅಂತ ನಿಮ್ಗೆ ಅನ್ನಿಸ್ಬೇಕು, ಅಂದರೆ ದೊಡ್ಡವ್ರಿಗೆ ಅನ್ನಿಸ್ಬೇಕು. ಅಷ್ಟು ಉಗುರು ಬೆಚ್ಚಗಿರ್ತಕ್ಕಂಥ ಅವಸ್ಥೆಯಲ್ಲಿ ಕಿಬ್ಬು ಹೊಟ್ಟೆ ಮೇಲೆ ಒಂದು ಎರಡು ಪುಟ್ಟ ವೀಳ್ಯದೆಲೆನ ಪ್ಯಾಕ್ ಮಾಡೋದು one of the best remedies. ವೀಳ್ಯದೆಲೆ ಇಲ್ಲ, ಏನು ಮಾಡೋದು? ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ವೀಳ್ಯದೆಲೆ, ಏನು ಮಾಡೋದು? ಡಾಕ್ಟರ್ ಕಿಶೋರ್ ಯಾವತ್ತಿಗೂ low cost no cost remedies ಅಂತ ಶಂಖ ಕೂಗ್ತಾ ಇರ್ತಾರೆ. ವೀಳ್ಯದೆಲೆ ಐದು ರೂಪಾಯಿ ಒಂದೆಲೆ, ಅದನ್ನೇ ಏನಾದ್ರು ಉಳಿಸ್ಬೋದಾ ಅಂತ ಯೋಚನೆ ಮಾಡಿದ್ರೆ ಖಾಲಿ ಸೈಟಲ್ಲಿ ಕ್ಯಾಸ್ಟರ್ ಲೀವ್ಸ್ ಇರುತ್ತೆ, ಔಡ್ಲೆಲೆ, ಹರಳೆ ಬೀಜದ ಎಲೆ, ಅದಕ್ಕೆ ಗಂಧರ್ವ ಹಸ್ತ ಅಂತ ಕರಿತೀವಿ. ನೋಡಕ್ಕೆ ನೋಡಿ ಹಿಂಗಿರ್ತದೆ ಎಕ್ಸಾಕ್ಟ್ಲಿ ಐದು ಡಿಫ್ರೆಂಟ್ ಸಪ್ರೇಷನ್ಸ್ ಮಾಡ್ಕೊಂಡು ದೊಡ್ಡ ಎಲೆ ಇರುತ್ತೆ. ಔಡ್ಲೆ ಎಲೆ, ಹರಳೆ ಎಲೆ, ಕ್ಯಾಸ್ಟರ್ ಲೀವ್ಸ್ ಅಂತ ನೀವು ಕೇಳಿದ್ರೆ ಎಲ್ಲ ಕಡೆ ಬೆಂಗಳೂರಂತೂ ಖಾಲಿ ಸೈಟ್ ನೀವು ಕಿತ್ಕೊಂಡ ತುಂಬ ಖುಷಿ ಪಡ್ತಾರೆ. ಯಾಕೆ ಹೇಳಿ? ನೀವು ಸ್ವಚ್ಛ ಭಾರತ್ ಮಾಡ್ತಾ ಇದ್ದೀರಾ, ಅಲ್ಲಿರ್ತಕ್ಕಂಥ ಹುಳ ಹುಪ್ಪಟೆ ಹಾವಿಗೆ ದಾರಿ ಮಾಡಿಕೊಡದೆ ಕ್ಲೀನ್ ಮಾಡ್ತಾರೆ, ತುಂಬ ಖುಷಿಯಾಗಿ ಇನ್ನಷ್ಟು ನಾಲ್ಕು ಎಲೆ ಜಾಸ್ತಿ ತೊಗೊಂಡೋಗಿದ್ದೆ. ಅದನ್ನು ಹರಳೆ ಎಣ್ಣೆ ಮೇಲೆ ಹೀಗೆ ಹಿಂದೆ ಮುಂದೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆ ಬಿಸಿ ಕಮ್ಮಿ ಆಗಿ ಟೆಂಪ್ರೇಚರ್ ಕಮ್ಮಿ ಆದಮೇಲೆ ತೆಳು ಪಂಚೆ ಬಟ್ಟೆ ಮೇಲೆ ಅದನ್ನಿಟ್ಟು ಆ ಪಂಚೆ ಬಟ್ಟೆನ ಕಿಬ್ಬೊಟ್ಟೆ ಮೇಲೆ ಇಡ್ತಕ್ಕಂಥದ್ದು ಕೂಡ ಚೆನ್ನಾಗಿ ವಾತಾನುಲೋಮಕ ಕ್ರಿಯೆ ಅದು ಮಾಡೋದ್ರಿಂದ ಚೆನ್ನಾಗಿ ನಮ್ಮ ದೋಷಗಳು ಸ್ವಸ್ಥಿತಿಗೆ ಬಂದು ಬಾಹ್ಯ ಉಪಚಾರವಾಗಿ ಮಗುಗೆ ಏನು ಹೊಟ್ಟೆಗೆ ಔಷಧಿ ಕೊಡದೆ ಹಿಂಸೆ ಮಾಡದೆ ಮಾಡ್ತಕ್ಕಂಥ ರೀತಿಲಿ ಫಸ್ಟ್ ರೆಮಿಡಿ. ನೆಕ್ಸ್ಟ್ ರೆಮಿಡಿ ಈ ಹಿಂದೆ ಹೇಳಿದ್ನಲ್ಲ ವೀಳ್ಯದೆಲೆ, ಅದ್ರ ಕಂಟಿನ್ಯೂಯೇಷನ್. ವೀಳ್ಯದೆಲೆ ತೊಟ್ಟಿರುತ್ತಲ್ವ, ಗಿಡದಿಂದ ಕಿತ್ತಾಗ ಬಳ್ಳಿಯಿಂದ ಕಿತ್ತಾಗ ಒಂದು ಕಡ್ಡಿ ಥರ ತೊಟ್ಟಿರುತ್ತಲ್ವ, ಅದು ಸಾಮಾನ್ಯವಾಗಿ ಬಿಸಾಕ್ಬಿಡ್ತೀವಿ, ಅದಕ್ಕೆ ಯಾವುದೇ ಬೆಲೆ ಇಲ್ಲ. ನೀವು ಪಾನ್ ಅಂಗಡಿಗೆ ಹೋಗಿ, ಮದುವೆ ಮನೆಗೆ ಹೋಗಿ, ಗೃಹ ಪ್ರವೇಶ ಹೋಗಿ, ಸತ್ಯನಾರಾಯಣ ಪೂಜೆ ಹೋಗಿ ಕಟ್ ಮಾಡಿ ಈ ಕಡೆ ತಿಂತೀವಿ, ಅದನ್ನೆತ್ತಿ ಬಿಸಾಕ್ತೀವಿ. ನೋಡಿ, ಕಸದಿಂದ ರಸ, ಆ ಬಿಸಾಕಿರ್ತಕ್ಕಂಥ ತೊಟ್ಟು ಬ್ಯೂಟಿಫುಲ್ ರಾಮಬಾಣುವ ಕೆಲಸ ಮಾಡುತ್ತೆ. ಮಗುವಿನ ಗುದದ್ವಾರ ಇರುತ್ತಲ್ವಾ, ಮಗುವಿನ ಗುದದ್ವಾರಕ್ಕೆ ಆ ವಿಳೆದೆಲೆಯ ತೊಟ್ಟನ್ನು ಒಂಚೂರು ಬೆಣ್ಣೆಯಲ್ಲೋ ಅಥವಾ ಆಲೋವೆರಾ ಲೋಳೆ ಸರ್ದ ಫ್ರೆಶ್ ಲೀಫ್ನ ಜೆಲ್ಲಲ್ಲೋ ಚೆನ್ನಾಗಿ ಹಿಂಗೆ ಸ್ಮಿಯರ್ ಮಾಡಿಕೊಂಡು ಗುದದ್ವಾರಕ್ಕೆ ಒಂಚೂರು ಹೀಗೆ ಪ್ರೆಸ್ ಮಾಡಿ ಹಿಂಗೆ ತೆಗೆದುಬಿಟ್ರೆ ಸಾಕು. ತಾಯಿನೇ ಮಾಡಬೇಕು ಅಥವಾ ತಂದೆ ಮಾಡಬೇಕು, ಬೇರೆ ಕೆಲಸದವ್ರ ಕಡೆ ಎಲ್ಲ ಈ ಪ್ರಕ್ರಿಯೆಗಳನ್ನ ಮಾಡಿಸ್ಬೇಡಿ. ಯಾಕಂದರೆ ಕಾಳಜಿ ಮಮಕಾರ ಎರಡು ಒಟ್ಟಿಗೆ ಕೆಲಸ ಮಾಡುತ್ತೆ. ಎಷ್ಟೋ ಸಂದರ್ಭದಲ್ಲಿ ಆ ಏನಸ್ಸಲ್ಲಿ ಕ್ಲಾಗ್ ಆಗಿರ್ತಕ್ಕಂಥ ಹಾರ್ಡ್ ಸ್ಟೂಲ್ಸ್ ಇರುತ್ತಲ್ಲ, ಮಗುಗೆ ಅದನ್ನು ಹೊರಗೆ ಹಾಕಕ್ಕೆ ಬರಲ್ಲ.
ಒಂಚೂರು ಲೂಬ್ರಿಕೇಟ್ ಮಾಡಿ ವಿಳೆದೆಲೆ ತೊಟ್ಟನ್ನು ಸ್ವಲ್ಪ ತುಪ್ಪನೋ ಅಥವಾ ಆಲೋವೆರಾನ ಮಿಕ್ಸ್ ಮಾಡಿ ಹಚ್ಬಿಟ್ಟಾಗ ಒಂದು ಫೋರ್ಸಲ್ಲಿ ಮೋಷನ್ ಈಚೆ ಬರುತ್ತೆ. ಅನೇಕ ಸಂದರ್ಭದಲ್ಲಿ ಆ ಮಗು ಎರಡು ಮೂರು ಅವರ್ ನರಳ್ತಾ ಹಿಂಸಿಸ್ಕೊಂಡು ರೋದನೆ ಪಟ್ಕೊಂಡು ವೇದನೆಯಿಂದ ಇರ್ತಕ್ಕಂಥ ಮಗು ಮೂರು ನಿಮಿಷ ಆ ಅಂತ ನೆಮ್ಮದಿಯಾಗಿ ನಕ್ಕೊಂಡು ನಿದ್ದೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದು ನಿಂತ್ಕೊಳ್ಳುತ್ತೆ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್, ಪುಟ್ಟ ಮಕ್ಕಳು ಅಂದರೆ ಸುಮಾರು ಒಂದು six months to one year ಮಕ್ಕಳು ಅಂತ ನಾವು ಇಟ್ಕೊಂಡ್ರೆ ಓಮ್ ವಾಟರ್ ಗೊತ್ತಲ್ವಾ? ಓಮ್ ವಾಟರ್ ಅಜ್ವಾನ್ ತೋಳಿ ನೀರಲ್ಲಿ ಕುದಿಸಿ ಚೆನ್ನಾಗಿ ಶೋಧಿಸಿ ಪರಿಶುದ್ಧವಾದಂಥ ಚೆನ್ನಾಗಿ ಕುದಿಯೋ ನೀರಲ್ಲಿ ತೊಳೆದು ಮೊದಲೇ ಅದ್ದು ತೆಗೆದಿರ್ತಕ್ಕಂಥ ಕುದಿಯೋ ನೀರಲ್ಲಿ ಲೋಟಕ್ಕೆ ಈ ಅಜ್ವಾನ್ ನೀರನ್ನು ಹಾಕಿ ಅದಕ್ಕೊಂದು ಹನಿ ತುಪ್ಪ ಹಾಕಿ, ಒಂದು ಹನಿ ತುಪ್ಪ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ ಎಲ್ ಅಜ್ವಾನ್ ವಾಟ್ರ್. ತುಂಬ ಘಾಟೇನು ಬರಬೇಕಾಗಿಲ್ಲ, ಒಂದು ಎರಡು ಮೂರು ನಿಮಿಷ ಅಜ್ವಾನ್ ನೀರಲ್ಲಿ ಕುದ್ರೆ ಸಾಕು. ಆ ಮಗುಗೆ ಒಂದು ಫೋರ್ ಟು ಸಿಕ್ಸ್ ಡ್ರಾಪ್ಸ್ ಈ ಹಾಲಾಡಿ ಬರುತ್ತಲ್ವ, ಹಾಲು ಕುಡಿಸ್ತೀವಲ್ಲ ಪುಟ್ಟ ಮಕ್ಕಳಿಗೆ, ಅದರಲ್ಲಿ ಒಂದು ಅರ್ಧ ಹಾಲಾಡಿಯಷ್ಟು ಆ ಮಗುವಿಗೆ ಕುಡಿಸಿ ಬೆಳಗ್ಗೆ ಸಾಯಂಕಾಲ. ಫೋರ್ ಟು ಸಿಕ್ಸ್ ಡ್ರಾಪ್ಸು ಈ ಅಜ್ವಾನ್ ವಾಟ್ರು ವಿತ್ ಗೀ, ಸಾಯಂಕಾಲ ಒಂದು four to six drops ajwain water with ghee. ಎಷ್ಟು ಬ್ಯೂಟಿಫುಲ್ ಆಗಿ ಕೋಲನ್ ಕ್ಲೆನ್ಸ್ ಆಗುತ್ತೆ. ವ್ಯಾಲ್ಯೂ ಆಡೆಡ್ ಎಫೆಕ್ಟ್ ಏನು ಗೊತ್ತಾ? ಮತ್ತಷ್ಟು ಊಟ ಬೇಕು. ನೀವು ಇಷ್ಟು ಇಷ್ಟೇ ಇಷ್ಟು ಉಪ್ಪು ತುಪ್ಪ ಕೊಡ್ತಾ ಇದ್ರೆ ಮಗು ಮತ್ತಷ್ಟು ಗಲಾಟೆ ಮಾಡಿ ಕರೆಯುತ್ತೆ, ಅಮ್ಮ ಸಾಲ್ತಲ್ಲ ಇನ್ನು ಸ್ವಲ್ಪ ಕೊಡು ನನಗೆ, ಇನ್ನು ಇಷ್ಟೇ ಇಷ್ಟು ಕೊಟ್ಟಿಲ್ಲ ಅಂತ. ಅದರಿಂದ ಅದರ ಅಭಿವೃದ್ಧಿ, ಶಾರೀರಿಕ ಬೆಳವಣಿಗೆ, ತತ್ಸಂಬಂಧಿತವಂತಹ ಮಾನಸಿಕ ಬೆಳವಣಿಗೆ ಕೂಡ ಅತ್ಯದ್ಭುತವಾಗುತ್ತೆ. ಇನ್ನೇನು ಯೋಚನೆ ಮಾಡ್ತಿದ್ದೀರಿ? ಪುಟ್ಟ ಮಕ್ಕಳಲ್ಲಿ ಮಲಬದ್ಧತೆ ಸಮಸ್ಯೆ ಎಂಥ ದುಸ್ಥಿತಿ ನೋಡಿ. ಮನುಷ್ಯ ಮಾತ್ರ ಈ ಥರ ಸಮಸ್ಯೆಗಳಿಂದ ಬಳಲೋದು. ಪ್ರಾಬ್ಲಮ್ ಬಂದಾಗ ಹೆದರಬಾರ್ದು, ಎದುರಿಸ್ಬೇಕು. You should always retaliate with the disorder, the disease that you have. ಸಮಸ್ಯೆ ಮನುಷ್ಯನ ಮುಂದೆ ಮರಕ್ಕೆ ಬರ್ತಾ ಅಂತಕ್ಕಂಥ ನಾನು ನೋಡಿದೆ. ಎದುರಿಸ್ಬೇಕು, ಸಮಸ್ಯೆಯಿಂದ ದೂರ ಆಗಬೇಕು, ಸ್ವಸ್ಥಯುತವಾದಂಥ ಬದುಕನ್ನು ನಾವೆಲ್ಲರೂ ನಡೆಸಬೇಕು. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.